ಕೂಡಲೇ ಕಾನೂನು ಚೌಕಟ್ಟಿಗೆ ತಂದು ಅವ್ರನ್ನ ಬಂಧಿಸಬೇಕು ಅಂತೇಳಿ ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಸಮಿತಿ ಇದಕ್ಕೆ ಒತ್ತಾಯವನ್ನು ಮಾಡ್ತಾ ಇದೆ. ನಾನು ಡೀಟೇಲಾಗಿ ನಿಮ್ಮ ಹತ್ರನೂ ಇದೆ. ಈಗ US court ಯಾವ ರೀತಿ ಈಸ್ಟರ್ನ್ ಡಿಸ್ಟ್ರಿಕ್ಟ್ ಕೋರ್ಟು ಏನೊಂದು ಆದೇಶ ಕೊಟ್ಟಿದೆ, ಅದನ್ನೆಲ್ಲ ನೀವು ಕೂಡ ಮಾಡಿದ್ದೀರಿ. ಇನ್ವೆಸ್ಟಿಗೇಷನ್ ಏಜೆನ್ಸಿ ಕೂಡ ಬ್ರೈಬ್ ಮಾಡಕ್ಕೆ ಕೊಟ್ಟಿದ್ದನ್ನು ಕೂಡ ದಾಖಲೆಯನ್ನು ನಿಮ್ಮದೇ ಆದಂಥ ಅನೇಕ ಮಾಧ್ಯಮಗಳಲ್ಲಿ ಬರೆದಿದ್ದನ್ನು ನಾನು ಗಮನಿಸಿದ್ದೇನೆ. ಸೊ ಗ್ರೀನ್ ಎನರ್ಜಿ ಕಂಪ್ನಿ ವಿಚಾರದಲ್ಲಿ India US listed Indian company ಅವರೆಲ್ಲ ಸೇರಿ ಮಾಡಿದಂಥ ಪ್ರಾಜೆಕ್ಟ್ಗಳ ಬಗ್ಗೆ, ಸೊ ಅವರು ಕರಪ್ಟ್ ಸೋಲಾರ್ ಪವರ್ ಪ್ರಾಜೆಕ್ಟ್ ಅಂತೇಳಿ ಅಮೆರಿಕನ್ ಕೋರ್ಟು ಹೇಳಿದ್ದಾರೆ. ಸೊ ಇದನ್ನೆಲ್ಲ ತಾವು ಕೂಡ ಒಂದು ದೊಡ್ಡ ವ್ಯಾಖ್ಯಾನ ಮಾಡಿದ್ದೀರಿ. ಈ ದೇಶಕ್ಕೆ ಒಂದು ಗೌರವ ಬರೋ ರೀತಿಯಲ್ಲಿ ತಾವು ಇದ್ರ ಬಗ್ಗೆ ಏನು ಮೇಯ್ನ್ ಚಾರ್ಜಸ್ ಇದೆ, ಅದು ಒಟ್ಟು 200 ಮಿಲಿಯನ್ US dollars ಬಗ್ಗೆ, ಆಮೇಲೆ 2020ರಲ್ಲಿ ಯಾರ್ಯಾರು ಅದಕ್ಕೆ ಪ್ಲಾನ್ ಹಾಕಿದ್ರು, ಯಾರ್ಯಾರು ಭಾಗಿಯಾಗಿದ್ರು, ಅದೆಲ್ಲ ಕೂಡ ಒಂದು ತನಿಖೆ ಆಗಿದೆ. ಸೊ ಆ ಹಿನ್ನೆಲೆಯಲ್ಲಿ ಅವರು ನಮ್ಮ ಸರ್ಕಾರದ ಅಫಿಷಿಯಲ್ಸ್ ಆಗಿರ್ಬೋದು, ಯಾವುದೇ ಅದಕ್ಕೆ ಸಂಬಂಧಪಟ್ಟಂಥ ಪಾರ್ಟ್ನರ್ಸ್ ಆಗಿರ್ಬೋದು, ಎಲ್ಲನೂ ಕೂಡ ಸೇರಿಸಿ ಕಾನೂನು ಚೌಕಟ್ಟಿನಲ್ಲಿ ತರಬೇಕು ಅಂತೇಳಿ KPCC ಒತ್ತಾಯವನ್ನು ಮಾಡ್ತಾ ಇದೆ. ಇದು ಬಹಳ ಪ್ರಮುಖವಾದಂಥ ವಿಚಾರನ ತಮ್ಮ ಮುಂದೆ ನಾನು ತರಲಿಕ್ಕೆ ನಾನು ಬರ್ತಾ ಇದ್ದೇನೆ. ಆಮೇಲೆ ಮಾರ್ಚ್ 2003ರಲ್ಲಿ FBI ಕೂಡ ಇದನ್ನು ಸಾಗರ್ ಅದಾನಿ ಅವ್ರ ಫೋನ್ ಕೂಡ ಸೀಸ್ ಮಾಡಿ ರೆಕಾರ್ಡ್ಸ್ನ ತರಿಸ್ಕೊಂಡು ಭಾಳ ವಿನೀತ್ ಜೈನ್ನ ಮತ್ತು ಬೇರೆಯವ್ರದ್ದೆಲ್ಲ ಕೂಡ ಫೋಟೋಗಳನ್ನೆಲ್ಲ ತೆಗೆದು ಆ ಡೀಟೇಲ್ಸ್ ಎಲ್ಲ ಕೂಡ ಪ್ರಕಟಣೆ ಮಾಡಿದ್ದು ನಿಮ್ಮ ಅನೇಕ ಮಾಧ್ಯಮಗಳಲ್ಲಿ ಕೂಡ ಇದ್ದಿದ್ದನ್ನು ನಾನು ಕೂಡ ಅದನ್ನು ನೋಡಿದ್ದೇನೆ. ಸೊ ಇದು ಭಾಳ ಗಂಭೀರವಾದಂಥ ವಿಚಾರ. ಸೊ ನಾನು ತಮ್ಮ ಮುಖಾಂತರ ಪ್ರಧಾನಮಂತ್ರಿಗಳಿಗೆ ಒತ್ತಾಯ ಮಾಡಲಿಕ್ಕೆ, ಇನ್ನು ರಕ್ಷಣೆಗೆ ಹೋಗೋದ್ರಲ್ಲಿ ಅರ್ಥ ಇಲ್ಲ, ನಿಮ್ಮ ಗೌರವನೂ ಉಳಿಬೇಕು, ದೇಶದ ಗೌರವನೂ ಉಳಿಬೇಕು ಅಂಥೇಳಿ ನಾನು ಅವ್ರಿಗೆ ಒತ್ತಾಯವನ್ನು ಮಾಡ್ತಾ ಇದ್ದೇನೆ.
ಸರ್, ಈ ಅದಾನಿ ಕಂಪನಿಗೆ ಸೇರಿದ ಪ್ರಾಪರ್ಟಿಗಳು ರಾಜ್ಯದಲ್ಲೂ ಕೂಡ ಇದಾವೆ, ಅದನ್ನ ಸೀಸ್ ಮಾಡೋ ತಾಕತ್ತಿದೆಯಾ ಅಂತ ಬಿಜೆಪಿಯವರ ಸವಾಲಿದೆ.
ನೋಡಿ, ಅವ್ರ ಸವಾಲಿಗೆ ಉತ್ತರ ಕೊಡೋಣ. ಫಸ್ಟು ಅವ್ರ ಸವಾಲು ಅವ್ರದ್ದವ್ರು ಮುಚ್ಕೊಳ್ತಾ ಇದ್ದಾರೆ. ನಾನು ನಮ್ಮ ರಾಜ್ಯದಲ್ಲಿ ಸೀಸ್ ಮಾಡೋದಕ್ಕೆ ಅದಕ್ಕೆ ಫಸ್ಟು ಒಂದು ಸೆಂಟ್ರಲ್ ಗೌರ್ಮೆಂಟ್ ಇದ್ರ ಬಗ್ಗೆ first let they start their criminal proceedings. ಆಮೇಲೆ ಅದಕ್ಕೆ ಏನೇನು ಬೇಕೋ ನಮಗೂ ಬರೆದ್ರೆ ನಾವು ಮಾಡ್ತೀವಿ. ಅದಕ್ಕೆ ಅವ್ರು ಬರಿಬೇಕು, ಅದಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ನಮ್ಮ ನಾಯಕರು ಪಾರ್ಲಿಮೆಂಟಲ್ಲೂ ಇದನ್ನು ರೈಸ್ ಮಾಡ್ತೀವಿ, ಅದು ಬೇರೆ ವಿಚಾರ. ಬಟ್ ನೀವು ಹೇಳಿದಂಥ ಸಲಹೆನ ನಾವು ಅರ್ಥ ಮಾಡ್ಕೊಳ್ತೀವಿ. But there should be some plan of action from the central government, since it is also an international crime.
Sir, international ಅವ್ರು ಫ್ರಾಡ್ ಮಾಡಿದ್ರು ಸಹ ನಿಮ್ಮ ಕರ್ನಾಟಕ ಸರ್ಕಾರ ಇರ್ಬೋದು ಅಥವಾ ಬೇರೆ ಬೇರೆ ಏಜೆನ್ಸಿ ಇರ್ಬೋದು, ಈಗ ಅವ್ರ ಹತ್ರ ನೀವು ವಿದ್ಯುತ್ ಖರೀದಿ ಮಾಡೋದಿರ್ಬೋದು ಅಥವಾ ಏರ್ಪೋರ್ಟ್ಗಳನ್ನ ನಾವು ತಗೊಳ್ಳೋದಿರ್ಬೋದು, ಹಾರ್ಬರ್ ಡೆವಲಪ್ಮೆಂಟ್ ಇರ್ಬೋದು, ಎಲ್ಲ ಟೆಂಡರ್ ತಗೊಂಡು ಡೆವಲಪ್ ಮಾಡ್ತಿದ್ದಾರೆ ಅವರು.
ಅದಕ್ಕೆ ನಾವು ಯೋಚನೆ ಮಾಡ್ತೀವಿ, ಅದು ಬೇರೆ ವಿಚಾರ. ಏನೇನು ಅದನ್ನು ಯಾವ ರೀತಿ ಮಾಡ್ಬೋದು, ಏನು ನಮ್ಮಲ್ಲೂ ಬೇಕಾದಷ್ಟು ವ್ಯವಹಾರ ಇದೆ, ಇಲ್ಲ ಅಂತ ನಾನು ಹೇಳುವುದಿಲ್ಲ, ಬೇಕಾದಷ್ಟು ವ್ಯವಹಾರಗಳಿದೆ. ಬಟ್ ಏನೇ ಮಾಡಿದ್ರು first let the central government act on it.
ಅಲ್ಲ, ಇಂಥ ಪ್ರಕರಣಗಳು
ಯಾಕೆಂದರೆ ಇಷ್ಟು ದಿನ ಅವ್ರು ರಕ್ಷಣೆ ಮಾಡ್ಕೊಂಡು ಬರ್ತಾಯಿದ್ರು, ನಮ್ಮ ನಾಯಕರು ಅದಕ್ಕೆ ಹೇಳ್ತಾ ಇದ್ರು, ಅವರು ಅದನ್ನು ನಾವು ಹೇಳ್ತಾ ಇದ್ದೋ, ಅವ್ರು ರಕ್ಷಣೆ ಮಾಡ್ಕೊಂಡು ಬರ್ತಾಯಿದ್ರು. ಅದಕ್ಕೆ ಅವರು ಪ್ರಾರಂಭವನ್ನು ಮಾಡಲಿ.
ರಾಜ್ಯದಲ್ಲಿ ಯಾವ್ದಾದ್ರು ಡೀಲ್ಗಳಲ್ಲಿ ಆ ರೀತಿ ಏನಾದ್ರು ಆಗಿದೆ, ಆಗಿರೋ ಬಗ್ಗೆ ಏನು ಅನುಮಾನ ಇದೆ ಸರ್?
ಎಲ್ಲಿ
ರಾಜ್ಯದಲ್ಲಿ ಆ ಥರ ಯಾವ್ದಾದ್ರು ಡೀಲ್ಗಳ ಜೊತೆ ಯಾವ್ದಾದ್ರು ಆ ರೀತಿ ಅನುಮಾನ ಶಂಕೆ
ಇದು ಫಸ್ಟು ಇದಾಗಲಿ, ನಾನು ಆಮೇಲೆ ನಾವು ಮಾತಾಡ್ತೀವಿ. ಅದನ್ನು ಎಲ್ಲಿ ಮಾತಾಡಬೇಕು ಆಮೇಲೆ ನಿಮ್ ಬಿಟ್ಟು ನಾವೇನು ಮಾಡೋಕ್ಕೆ ಹೋಗಲ್ಲ, ನಿಮ್ಮ ಗಮನಕ್ಕೆ ತರ್ತೀವಿ ನಾವು.
ಈಗ ಅಂತ ಗಂಭೀರ ಮಾಡ್ಬೋದಾ?
ನಾನು ಹಂಗೆ ಹೇಳಕ್ಕೆ ಹೋಗಲ್ಲ. I can't tell that. If they ಯಾವ್ದಾದ್ರು ಒಂದು ಕ್ಲೀನ್ ಪ್ರಾಜೆಕ್ಟ್ಸ್ ಇತ್ತು, ಯಾವುದು ಲಂಚ ವ್ಯವಹಾರ ಇಲ್ಲ, ಮತ್ತೊಂದಿಲ್ಲ ಅನ್ನೋದಾದರೆ ಈಗ ನಾನು ಅದು ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ. ಫಸ್ಟು ಯಾರ್ಯಾರು ಬರ್ತಾರೋ ಬರಲಿ, ಆಮೇಲೆ ಮಾತಾಡೋಣ. ಇನ್ವೆಸ್ಟ್ ಕರ್ನಾಟಕದಲ್ಲೇ ಮಾತಾಡ್ತೀವಿ. ಇನ್ವೆಸ್ಟ್ ಕರ್ನಾಟಕ ಕರೆದಿದ್ದೀವಲ್ಲ, ನೆಕ್ಸ್ಟ್ ಫೆಬ್ರವರಿಗೆ ನಾವು ಜನವರಿಗೋ ಫೆಬ್ರವರಿಗೆ ಇದ್ದೀವಿ. ಆ ಟೈಮಲ್ಲಿ ಯಾರ್ಯಾರು ಬರ್ತಾರೋ ಬರಲಿ, ಆಮೇಲೆ ನಾವು ಮಾತಾಡ್ತೀವಿ. ನಾನು ಇದ್ದೀನಲ್ಲ ಅದರಲ್ಲಿ ಆ ಕಮಿಟಿಲಿ ಇನ್ವೆಸ್ಟ್ಮೆಂಟ್ ಕರ್ನಾಟಕ.
ಸರ್, ಮೋಸಗಾರರು ಅಂತ ಹೇಳ್ತೀರಾ, ಅವ್ರ ಜೊತೆ ವ್ಯವಹಾರ ಮಾಡಿ ಎಷ್ಟು ಮಟ್ಟ ಸಮಂಜಸ ಸರ್ ಅದು? ಮೋಸಗಾರರು ಅಂತ ಅನ್ನೋ ಒಂದು ಪಟ್ಟ ಕಟ್ಕೊಂಡ್ರು ಸ್ವಲ್ಪ ವ್ಯವಹಾರ ಮಾಡಿದ್ರೆ ಅದು ಮೋಸದ ರೀತಿ ಆಗುತ್ತೆ ವ್ಯವಹಾರ.
ಅದಕ್ಕೆ ನಾನು ಹೇಳ್ತೀನಲ್ಲ, ಫಸ್ಟು ನೀವು ಮಗು ಆಮೇಲೆ ಹುಟ್ಲಿ. ಈ ಮಗುವಾಗಿ ಹುಟ್ಟಕ್ಕಿಂತ ಮುಂಚಿತವಾಗೆ ನೀವು ಫಸ್ಟು ಮಗು ಹುಡ್ಸೋಕೆ ಏನು ಪ್ರಯತ್ನ ಮಾಡಬೇಕು ನೀವು ಮಾಡಿ. ಕೇಸ್ ಆಗಲಿ ಫಸ್ಟ್, FIR ಆಗಲಿ.
ಅಲ್ಲ ಸರ್, ನೀವು ಕ್ರಮ ಕೈಗೊಂಡ್ರೆ ಕೇಂದ್ರಕ್ಕೂ ಕೂಡ ಹೇಳಕ್ಕೂ ಒಂದು ಗಟ್ಟಿ ಧ್ವನಿ ಇರುತ್ತಲ್ಲ ಸರ್.
ಅದಕ್ಕೆ ಈ ಧ್ವನಿಲೇ ಹೇಳ್ತಾ ಇರೋದು ನಾವು, ಬಂಧಿಸಬೇಕು, FIR ಆಗಬೇಕು, ಕ್ರಿಮಿನಲ್ ಕೇಸ್ ಆಗಬೇಕು ಅಂತ ಹೇಳ್ತಾ ಇದ್ದೀವಿ. Okay, next.
Sir, by election sir, by election result ಬಗ್ಗೆ.
ಸಾರ್ವಜನಿಕ share market
ಆಮೇಲೆ ನೋಡಿ, ನಿನ್ನೆ ಮೊನ್ನೆ ಏನಾಗ್ತಾ ಇದೆ, ಕೋಟ್ಯಾಂತರ ರೂಪಾಯಿ ಜನ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ ಶೇರಲ್ಲಿ, ಎಲ್ಲ ಬಿದ್ದೋಗ್ತಾ ಇದೆ ಜನಸಾಮಾನ್ಯರ ದುಡ್ಡು.
ಶೇರ್ ಮಾರ್ಕೆಟು ಸಾರ್ವಜನಿಕ ದುಡ್ಡು, ಸಾರ್ವಜನಿಕ ಸಾರ್ವಜನಿಕ ಜನಸಾಮಾನ್ಯರು.
ಇದಕ್ಕೆ ಯಾರು ರಕ್ಷಣೆ ಮಾಡಬೇಕು? ಫೈನಾನ್ಸ್ ಮಿನಿಸ್ಟರ್ ರಕ್ಷಣೆ ಮಾಡಬೇಕು, ಪ್ರೈಮ್ ಮಿನಿಸ್ಟರ್ ರಕ್ಷಣೆ ಮಾಡಬೇಕು. ಯಾಕಿಂಥದ್ದಾಯಿತು?
ಇದನ್ನ ಕೂಡ ಗಮನಿಸಬೇಕು. ಸೊ ಅದಕ್ಕೆ ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗ್ತಾ ಇರೋದ್ರಿಂದ ಇದು ನಂಬಿಕೆ ವಿಶ್ವಾಸ ಎಲ್ಲ ಕೂಡ ಇದೆ.
ನಂಬಿಕೆ ವಿಶ್ವಾಸ.
ಸೊ ಅದಕ್ಕೆ ಜನರ ಸಾರ್ವಜನಿಕರನ್ನ ಶೇರ್ ಹೋಲ್ಡರ್ಸ್ನ ರಕ್ಷಣೆ ಮಾಡಬೇಕು. ಅವರೇನೋ ಒಂದು ಆಸೆ ಇಟ್ಕೊಂಡಿರ್ತಾರೆ, ಇವತ್ತು ನಂದು ಶೇರ್ 100 ರೂಪಾಯಿ ಇದೆಯಪ್ಪ, ನಂದು 100 ರೂಪಾಯಿಗೆ ನಂದು 10 ಲಕ್ಷ ರೂಪಾಯಿ
10 ರೂಪಾಯಿ, 10 ಲಕ್ಷ
ನನ್ನ ಶೇರ್ ಬೆಲೆ ಅಂತ ಅಂದ್ಕೊಂಡಿರ್ತಾರೆ. ಇದ್ದಕ್ಕಿದ್ದಂಗೆ 10 ಲಕ್ಷ ಇದ್ದಿದ್ದು 2 ಲಕ್ಷ ಆಗೋಯ್ತು ಅಂದರೆ, ಸೊ ಅದಕ್ಕೆ ಅವನ್ನೆಲ್ಲ ಬದುಕಿಸ್ಬೇಕಲ್ಲ.
ಆ ಪತ್ರ.
ಸರ್, ಯಾಕೆ ಸರ್ ಬಿಜೆಪಿ ಹಿಂದೇಟ್ ಆಗ್ತಾರ? ಬಿಜೆಪಿ ಯಾಕೆ ಹಿಂದೇಟ್ ಆಗ್ತಾರ?
ನೀವು ಸರಿಯಾಗಿ ಬರೀತಾ ಇಲ್ಲ ಅದಕ್ಕೆ.
ಸರ್, ಮಾಧ್ಯಮಗಳೇ ಸರ್ ಈ ವಿಷಯ ದೊಡ್ಡ ಮಟ್ಟ ಪ್ರಚಾರ ಮಾಡೋದು. ಈಗ ಮಾಧ್ಯಮಗಳೇ ಈ ಇಶ್ಯೂ ದೊಡ್ಡ ಮಟ್ಟ ಪ್ರಚಾರ ಮಾಡೋದು.
ಅಲ್ಲ, ಅದಕ್ಕೆ ನಾನು ನಿಮ್ಮನ್ನೇ ಕೋಟ್ ಮಾಡಿ ಹೇಳ್ತಾ ಇದ್ದೀನಿ, ನೀವೇ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ನಿಮ್ಮ ಮುಖಾಂತರನೇ ಈಗ ಒತ್ತಾಯ ಮಾಡ್ತಾ ಇರೋದು ಪ್ರೈಮ್ ಮಿನಿಸ್ಟರ್ನ.